ಇವತ್ತು ನಮ್ಮ Hassan ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮೊಹಮ್ಮದ್ ಸುಜಿತ್ ಅವರು ಏನು ಒಂದು ರಾಜ್ಯ ಪದಕ ತಗೊಂಡಿದಾರೋ, ಇದು ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆಯ ವಿಷಯ. ಬರುವಂತ ಎಲ್ಲ ಅಧಿಕಾರಿಗಳು ಹೀಗೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಲಿ ಅಂತ ನಾನು ಈ ಮುಖಾಂತರ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆ ನಮ್ಮ ಪೊಲೀಸ್ ಇಲಾಖೆಗೆ.
ಸರ್, ಈಗ SP ಅವರಿಗೆ ಪದಕ ಬಂದಿರ್ತಕ್ಕಂಥದ್ದು ಹೆಚ್ಚಿನ ಜವಾಬ್ದಾರಿ ಇದೆ. ಹಾಸನದಲ್ಲಿ ಇವತ್ತು SP ಅವರು ಮತ್ತೆ ಮುಂದಿನ ದಿನಗಳಲ್ಲಿ ಎಂತ ಕೆಲಸಗಳು ಮಾಡ್ಬೇಕು ಅನ್ನೋಂಥದ್ದು ನಿಮ್ ನಿರೀಕ್ಷೆ?
ಸಂಚಾರಿ ನಿಯಮಗಳ ಬಗ್ಗೆ ಒಂದ್ ಸ್ವಲ್ಪ ಜಾಗೃತಿ ಮೂಡಿಸ್ತಾ, ಎಲ್ಲ ಈ ಏನು ಇವತ್ತು ಈ ಗಾಂಜಾ, ಅಫ್ಯೂಮು, ಚರಸ್ ಮಾರಾಟಗಳು ಹಾಸನದಲ್ಲಿ ಜಾಸ್ತಿ ಆಗ್ತಿದೆಯೋ, ಇದನ್ನ ಒಂದ್ ಸ್ವಲ್ಪ ಕಮ್ಮಿ ಮಾಡುವಂತ ಕೆಲಸನ ಅವರು ಮಾಡ್ಬೇಕು. ಮತ್ತೆ ಸಾರ್ವಜನಿಕರು ಸಹ ಅವರಿಗೆ ಬೆನ್ನೆಲುಬಾಗಿ ನಿಂತು ಸಹಕರಿಸಬೇಕಾಗಿ ನಾನು ಈ ಮೂಲಕ ಕೇಳ್ಕೊತೇನೆ.
ಜಿಲ್ಲೆಗೆ ಪದಕ ಬಂದಿರ್ತಕ್ಕಂಥ ಖುಷಿ. ಇವತ್ತಿನ ಸಂದರ್ಭದಲ್ಲಿ Hassan ಪೊಲೀಸ್ ಇಲಾಖೆಗೆ ಏನು ಇದನ್ನ ಕೊಡಕ್ಕೆ ಇಷ್ಟಪಡ್ತೀರಿ ಸರ್?
ವ್ಯವಸ್ಥೆ ಪಾರದರ್ಶಕವಾಗಿ ನಡೆದುಕೊಂಡು ಹೋಗಲಿ, ಆದಷ್ಟು ಅಪರಾಧಗಳನ್ನ ತಡೆಗಟ್ಟುವ ಕೆಲಸ ಮಾಡಲಿ ಅಂತ ಹೇಳಿ ನಾನು ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ನಿಮ್ಮ ಹೆಸರು ಸರ್?
ಅಕ್ಮಲ್ ಜಾವೀದ್, ಸಮಾಜ ಸೇವಕ, Hassan.
Hassan ಜಿಲ್ಲೆಯ ಮಹಮ್ಮದ್ ಸುಜಿತಾ ಅವರಿಗೆ ಚಿನ್ನದ ಪದಕ ಸಿಕ್ಕಿರೋದಂತೂ Hassan ಜನತೆಗೆ ತುಂಬಾ ಖುಷಿಯಾಗಿದೆ. ಆದ್ರೆ ಅದೇ ತರ ಇವರು ಇನ್ನೂ ಉತ್ತಮ ಕೆಲಸಗಳನ್ನ ಮಾಡ್ಬೇಕು ಅಂತ ಜನಗಳಿಗೆ ಅಪೇಕ್ಷೆ ಇದೆ. ದಯವಿಟ್ಟು ಈ ಟ್ರಾಫಿಕ್ ಸಮಸ್ಯೆಗಳು ಯಾವ್ದೋ ಒಂದ್ ಮೂಲೆಯಲ್ಲಿ ಟ್ರಾಫಿಕ್ ನ ಸಮಸ್ಯೆ ಬಗೆಹರಿಸ್ತಾರೆ, ಆದ್ರೆ ಸಿಟಿ ಒಳಗಡೆ ಅಂತೂ ಬಗೆಹರ್ಸಕ್ ಆಗ್ತಾ ಇಲ್ಲ. ಅದನ್ನು ಬಗೆಹರಿಸ್ಬೇಕು. ಮತ್ತೆ ಸಿಟಿ ಒಳಗಡೆ ಇರುವಂತ ಫುಟ್ಪಾತ್ಗಳಂತೂ ಎಲ್ರು ಅಕ್ರಮವಾಗಿ ಇದ್ ಮಾಡ್ಕೊಂಡು ಇದ್ ಮಾಡ್ತಾ ಇದಾರೆ. ಜನಗಳಿಗೆ ಓಡಾಡೋದಕ್ಕೂ ಸಹ ಅಲ್ಲಿ ತೊಂದರೆ ಆಗ್ತಾ ಇದೆ. ಆ ತರದ್ದು ಮತ್ತೆ ಜೂಜು ಮಟ್ಕಗಳು, ಕಳ್ಳತನಗಳು ಇವೆಲ್ಲನೂ ಸ್ವಲ್ಪ ಅವರು ಅಚ್ಚುಕಟ್ಟಾಗಿ ನಿಭಾಯಿಸಿ ಜನಗಳಿಗೆ ತೊಂದರೆ ಆಗದೆ ತರ ಮಾಡ್ಬೇಕು ಅಂತ ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತೇವೆ. ಆಗ ಅವ್ರಿಗೆ ಇದು ಚಿನ್ನದ ಪದಕ ಸಿಕ್ಕಿರೋದಂತೂ ಎಲ್ರಿಗೂ ತುಂಬಾ ಖುಷಿಯಾಗಿದೆ. ಈ ತರ ಅಭಿವೃದ್ಧಿ ಕೆಲಸಗಳನ್ನ ಅವ್ರು ಇನ್ನು ಮುಂದೆ ಹೆಚ್ಚಾಗಿ ಮಾಡ್ಲಿ ಅನ್ನೋದು ಪೊಲೀಸರಿಗೂ ಮತ್ತು ಇವ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೇವೆ.
ನಿಮ್ಮ ಹೆಸರು ಸರ್?
ಬಸವರಾಜು, Hassan.
ಶಾಂತಿ, ನೆಮ್ಮದಿ, ಹೆಣ್ಣು ಮಕ್ಕಳ ರಕ್ಷಣೆ, ದುರ್ಬಲರ ರಕ್ಷಣೆ ಮತ್ತು ಆಸ್ತಿ ಪಾಸ್ತಿಗಳ ರಕ್ಷಣೆ, ಇವುಗಳನ್ನು ಪೊಲೀಸ್ನವರು ಬಹಳ ದಕ್ಷತೆಯಿಂದ ಪ್ರಾಮಾಣಿಕವಾಗಿ ನೆರವೇರಿಸಿದಾಗ ಸಮಾಜದಲ್ಲಿ ಶಾಂತಿಯನ್ನು, ನೆಮ್ಮದಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಇದು ಆಗಬೇಕಾದ್ರೆ ನೀವೆಲ್ಲರೂ ಕೂಡ, ಎಲ್ಲ ಪೊಲೀಸು ಇಲಾಖೆಯ ಎಲ್ಲರೂ ಕೂಡ, DGPಯಿಂದ ಕೆಳಗಡೆವರೆಗೂ ಕೂಡ, ಕಾನ್ಸ್ಟೇಬಲ್ವರೆಗೂ ಕೂಡ ಪ್ರಾಮಾಣಿಕವಾಗಿ ದಕ್ಷತೆಯಿಂದ, ಕರ್ತವ್ಯ ನಿಷ್ಠೆಯಿಂದ ಕೆಲಸ ಮಾಡಿದಾಗ ಅಪರಾಧಗಳು ನಿಯಂತ್ರಣ ಆಗ್ತವೆ, ರಾಜ್ಯದಲ್ಲಿ ಅಪರಾಧಗಳು ಇಳಿಮುಖ ಆಗ್ತವೆ. ಅಪರಾಧಗಳು ಕಡಿಮೆ ಆದಾಗ ನಾವು ನೆಮ್ಮದಿ ಶಾಂತಿಯನ್ನು ಸಮಾಜದಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಆ ಕೆಲಸವನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಮಂಜುನಾಥ್, ನಾವು ಇಲ್ಲಿ ಆಟೋ ಚಾಲಕರಾಗಿದ್ದೀವಿ. ನಮ್ಮ ಹಾಸನದಲ್ಲಿ ಮಟ್ಕ, ಜೂಜು, ಗಾಂಜಾ ಇವೆಲ್ಲವನ್ನು ನಮ್ಮ ಹಾಸನದಲ್ಲಿ ಕಡಿಮೆ ಮಾಡಿ ಎಲ್ಲ ಪೇಪರ್ ನೋಡ್ತಾ ಇರ್ತೀವಿ ಪ್ರತಿದಿನ. ಗಾಂಜಾ ಹಿಡ್ದಿದ್ದಾರೆ, ಅದ್ ಮಾಡಿದ್ದಾರೆ, ಜೂಜಾಡ್ತಾ ಇದಾರೆ ಅಂತಾರೆ. ಅವೆಲ್ಲನೂ ಕಡಿಮೆ ಮಾಡಿ, ಮತ್ತೆ ಟ್ರಾಫಿಕ್ ನಮ್ಮ ಕಂಟ್ರೋಲ್ ಅಲ್ಲಿ ಇದ್ ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಟ್ರಾಫಿಕ್ ನ ಎಲ್ಲಾ ಕಡೆ ಟ್ರಾಫಿಕ್ ಇವ್ರನ್ನ ಹಾಕ್ಬಿಟ್ಟು ಸ್ವಲ್ಪ ಕಂಟ್ರೋಲ್, ವೆಹಿಕಲ್ ಎಲ್ಲ ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಅವೆಲ್ಲನ ಕಡಿಮೆ ಮಾಡಿಸ್ಬೇಕು. ತುಂಬಾ ಕೆಲಸನ ಮಾಡ್ತಾ ಇದಾರೆ, ಖುಷಿ ಆಗುತ್ತೆ. ನಮ್ಮ Hassan ಜಿಲ್ಲೆಗೂ ಒಂದು ಪದಕ ಸಿಕ್ಕಿರೋದು ನಮ್ಮ ಆಟೋ ಚಾಲಕರ ವತಿಯಿಂದಲೂ ನಾವು ಅಭಿನಂದನೆ ಸಲ್ಲಿಸ್ತೀವಿ.
ಮಾತಾಡ್ಬೋದಾ? Hassan ಜಿಲ್ಲೆ SP ಅವರಿಗೆ ಗೋಲ್ಡ್ ಮೆಡಲ್ ಕೊಟ್ಟಿರೋದನ್ನ ಎಲ್ಲರಿಗೂ ಖುಷಿ ಆಗುತ್ತೆ ಅಂತ ವಿಚಾರ. ಎಲ್ಲ ಸಂತೋಷ ಆಗಿದೆ. ಕೆಲಸ ಮಾಡುವಂತ ಅವಕಾಶ ಸಿಗ್ಲಿ ಅಂತ ಹೇಳ್ಬಿಟ್ಟು ನಾವು Hassan ಜಿಲ್ಲಾ ಪರವಾಗಿ ಎಲ್ಲರ ಪರವಾಗಿ ಆಶಿಸ್ತಾ ಇದ್ದೀವಿ.
ಈಗ SP ಇಂದ ಏನ್ ನಿರೀಕ್ಷೆ ಮಾಡ್ತಿರ್ತಾರೆ ಮುಂದೆ?
ಒಳ್ಳೆ ಕೆಲಸಗಳನ್ನ ನಿರೀಕ್ಷೆ ಮಾಡ್ತೀವಿ. ಮತ್ತೆ ಬಡವ್ರ ಬಗ್ಗರ ಪರವಾಗಿ ಹೋರಾಟ ಮಾಡ್ಬೇಕು, ಕೆಲಸ ಮಾಡ್ಬೇಕು ನೀಟಾಗಿ, ಆ ತರನ ನಿರೀಕ್ಷೆ ಮಾಡ್ತೀವಿ ಸರ್.
ಇದೊಂದು ಬಹಳ ಖುಷಿಯಾದ ಒಂದು ಸುದ್ದಿ ಬಂದು ಸಿಕ್ಕಿದೆ ಇತ್ತೀಚೆಗೆ. ನಮ್ಮ Hassan ಜಿಲ್ಲೆಯ SP madam ಅವರು ಮೊಹಮ್ಮದ್ ಸುಜಿತ್ ಅವರಿಗೆ ಒಂದು ಚಿನ್ನದ ಪದಕ, ಒಂದು ಪುರಸ್ಕಾರ ಸಿಕ್ಕಿದೆ ಅಂತ ಹೇಳಿ, ಇದು ಒಂದು ಅವರಿಗೆ ಒಂದು ದೊಡ್ಡ ಜವಾಬ್ದಾರಿಯಾದ ಒಂದು ಕೆಲಸ ನೀಡಿದ್ದಾರೆ ಅಂತ ಅನ್ಕೊಂತೇನೆ. ಈ ನಂತರದಿಂದ ನೆಕ್ಸ್ಟ್ ಬಹಳ ಒಳ್ಳೆ ಕೆಲಸಗಳಾಗ್ತವೆ ನಮ್ಮ ಜಿಲ್ಲೆಯಲ್ಲಿ, ಮತ್ತೆ ಎಲ್ಲ ಕ್ರೈಮ್ಸ್ ಎಲ್ಲ ತಡೆಗಟ್ತವೆ ಅಂತ ಹೇಳಿ ನಮ್ಗೆ ಒಂದು ಬಹಳ ಒಂದು ಆಶಯ ಇದೆ. ಸೊ ಹಾಗೆ ತುಂಬಾ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು ಅಂತ ಹೇಳಿ ನಾವೊಂದು ಕೇಳ್ಕೊಂತೇವೆ. Thank you, thank you so much. Shakeel Ahmed ಅಂತ ಹೇಳಿ.
Thank you.